ಕೆಡಿಪಿ ಸಭೆಯಲ್ಲಿ ಶಿಕ್ಷಕರ ವಿರುದ್ಧ ಶಾಸಕರ ಆಕ್ರೋಶ. ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿನ ಶಿಕ್ಷಕರು ಮಕ್ಕಳಿಗೆ ಪಾಠ ಮಾಡುವ ಬದಲಾಗಿ ರಾಜಕಾರಣ ಮಾಡುತ್ತಿದ್ದಾರೆ. ಒಬ್ಬರನ್ನ ಒಬ್ಬರು ವರ್ಗಾವಣೆ ಮಾಡುವುದು, ಗುಂಪು ಕಟ್ಟಿಕೊಂಡು ಸಭೆ ಮಾಡುವುದನ್ನೇ ವೃತ್ತಿಯನ್ನಾಗಿಸಿಕೊಂಡಿದ್ದಾರೆ. ಇಂತಹ ಶಿಕ್ಷಕರನ್ನ ಜಿಲ್ಲೆಯಿಂದಲೇ ವರ್ಗಾವಣೆ ಮಾಡಬೇಕು ಎಂದು ಶಾಸಕರು ಆಗ್ರಹಿಸಿದರು. ನಗರದ ಸುವರ್ಣಸೌಧದಲ್ಲಿ ಸಭಾಂಗಣದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಆರೋಪಿಸಿದರು. ವರದಿಗಾರ Dadu Lokhande, N S news twenty eight Kannada, Raybag.
ಬರ್ತಾ ಇದೆ.
ಆ? ಅವ್ರು ಏನ್ ತಾರತಮ್ಯ ಮಾಡ್ತಾರೇನ?
ಇಲ್ಲ ಸರ್, ಇಲ್ಲ ಸರ್, ಜನರಲ್ ಬಂದಿ ಸರ್. ಈಗ ಅದು ಇದು ತಮ್ಮ ಕಡೆಯಿಂದನೇ ಈಗ ಸಪ್ರೇಟ್ ಆಗಿ.
ಜೂನ್ ಬಂದು ಪಿ ಜಿ ಬಂದಿಲ್ಲ ಸರ್. ಪಿ ಜಿ ಯಾರು ಹಾಕಿಲ್ಲ ಸರ್. ಪಿ ಜಿ ನಿಮ್ಮ ಕ್ಷೇತ್ರ ಅಲ್ಲಿ ಹಾಕಿಲ್ಲ ಹಾಕಿಲ್ಲ sir.
No, you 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 can't government recruitment ಇಲ್ಲ ಅಂದ್ರೆ ಅಟ್ಲೀಸ್ಟ್ ಕಾಂಟ್ರಾಕ್ಟ್ ಮೇಲೆ ತಗೋಬೇಕಲ್ಲ. So that something can be done. Last K D P ಮೀಟಿಂಗಲ್ಲಿ ಕೂಡ ಹೇಳಿದ್ವಿ, ಇಷ್ಟು vacancy, it continues to be vacant all the time. Who will give the treatment? Is most serious concern when the specially in the rainy season.
Sir, ಇದರಲ್ಲಿ ಎನ್ ಎಚ್ ಎಮ್ ಅಲ್ಲಿ ಎಷ್ಟು ಬರ್ತಾರೆ ಅಸೈನ್ ಮಾಡಿ ಕೂಡ ಹೋಗಿದ ಥರ ನಮ್ಗೆ ಆ ಥರ ಉದಾಹರಣೆಗಳಿದಾವೆ ಸರ್. ಕೌನ್ಸಿಲಿಂಗ್ ಮುಖಾಂತರ ಮೊನ್ನೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರು ಬಂದಾಗೆ ಕೂಡ ಹೇಳಿದ್ವಿ ಸರ್ ನಮಗೆ. ಯಾಕಂದರೆ C H C P H ಸಿಯಲ್ಲಿ ಕಡ್ಡಾಯವಾಗಿ ನಮಗೆ ಸ್ಪೆಷಲಿಸ್ಟ್ಸು ಮತ್ತು ತಾಲೂಕು ಹಾಸ್ಪಿಟಲ್ಸ್ ಮುಖ್ಯವಾಗಿ ಇವು ಮೂರು ಕಡೆ ಆದರೆ ಸರ್ ನಮ್ಮ ಲೋಡ್ ಎಲ್ಲ ತಾಲೂಕದಲ್ಲೇ ಇರುತ್ತೆ ಸರ್. ಅದ್ರ ಜೊತೆ
ಬೇರೆ ಒಂದು ಸ್ವಲ್ಪ ಚರ್ಚೆ ಆಗಲಿ ಅಂತ ನಾನು ವಿನಂತಿ ಐತೆ ಅಷ್ಟೇ. ಅದಕ್ಕೆ ಸಚಿವರು ವಿನಂತಿ ಮಾಡ್ತೀನಿ.
ಎಸ್ ಎಸ್
ಮೊನ್ನೆ ಮತ್ತೆ ಇವ್ರಿಗೆ ಇವ್ರಿಗೆ ಹೆಂಗ್ ಬಂತು, ಮತ್ತೆ ಇವ್ರಿಗೆ ಹೆಂಗ್ ಕೊಟ್ರಿ ಈಗ ಆಕ್ಷನ್ ಪ್ಲಾನ್?
ಸರ್, ಅದು ಜನರಲ್ ಕ್ಷೇತ್ರ ಬಂದಿದೆ.
ಎಷ್ಟು ಬಂದೈತಿ?
ಅದು fifty four into two sir, one twenty eight ಬಂದಿದೆ ಸರ್. ನಿಮ್ಮ ಕಡೆ ಬರ್ತೀವಿ ಸರ್, ಅದನ್ನ ತಮ್ಮ ಕಡೆ ಆಕ್ಷನ್.
ಇನ್ನ ತನಕ ನಮಗೇನು ಹೇಳಿ, ಈಗ ಪ್ರಕಾಶನ ಮೀಡಿಯಾದಾಗ ಹೇಳ್ತಾನೆ ಗೊತ್ತಾಯ್ತು.
ಇಲ್ಲ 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 ಸರ್, ಈಗ ಅದು ಮೊನ್ನೆನೇ ಬಂದಿದೆ ಸರ್. ಈಗ ಅದನ್ನ ನಾವು ಆಕ್ಷನ್ ಪ್ಲಾನ್ ಈಗ ಸಾಹೇಬ್ ಕಡೆ.
ಮತ್ ಮತ್ತಲ್ರಿ, ಉಳ್ಕಿ ಶಾಸಕರಿಗೆಲ್ಲ ಕೇಳಿ ನೀವು ಕೊಟ್ಟೇವು ಅಂತ ಹೇಳ್ರಿ ಇಲ್ಲೇ.
ಅಲ್ಲ ಸರ್, ತಮ್ದು ಮೊನ್ನೆ ಬಂದಿದೆ ಸರ್. ಈಗ ತಮ್ಮ ಕಡೆ ತಗೋತೀವಿ ಸರ್, ಈಗ ಶಾರ್ಟೇಜ್.
ಹಂತ ಹಂತವಾಗಿ ಬರ್ತಾ ಇದೆ ಸರ್, ಹಂತ ಹಂತವಾಗಿ ಬರ್ತಾ ಇದೆ.
ಆ? ಆ? ಅವ್ರು ಏನ್ ತಾರತಮ್ಯ ಮಾಡ್ತಾರೇನ?
ಇಲ್ಲ ಸರ್, ಇಲ್ಲ ಸರ್, ಜನರಲ್ ಬಂದಿ ಸರ್. ಈಗ ಅದು ಇದು ತಮ್ಮ ಕಡೆಯಿಂದನೇ ಈಗ ಸಪ್ರೇಟ್ ಆಗಿ.
ಜೂನ್ ಬಂದು ಪಿ ಜಿ ಬಂದಿಲ್ಲ ಸರ್. ಪಿ ಜಿ ಯಾರು ಹಾಕಿಲ್ಲ ಸರ್. ಪಿ ಜಿ ನಿಮ್ಮ ಕ್ಷೇತ್ರ ಅಲ್ಲಿ ಹಾಕಿಲ್ಲ ಹಾಕಿಲ್ಲ sir.
No, you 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 can't government recruitment ಇಲ್ಲ ಅಂದ್ರೆ ಅಟ್ಲೀಸ್ಟ್ ಕಾಂಟ್ರಾಕ್ಟ್ ಮೇಲೆ ತಗೋಬೇಕಲ್ಲ. So that something can be done. Last K D P ಮೀಟಿಂಗಲ್ಲಿ ಕೂಡ ಹೇಳಿದ್ವಿ, ಇಷ್ಟು vacancy, it continues to be vacant all the time. Who will give the treatment? Is most serious concern when the specially in the rainy season.
Sir, ಇದರಲ್ಲಿ ಎನ್ ಎಚ್ ಎಮ್ ಅಲ್ಲಿ ಎಷ್ಟು ಬರ್ತಾರೆ ಅಸೈನ್ ಮಾಡಿ ಕೂಡ ಹೋಗಿದ ಥರ ನಮ್ಗೆ ಆ ಥರ ಉದಾಹರಣೆಗಳಿದಾವೆ ಸರ್. ಕೌನ್ಸಿಲಿಂಗ್ ಮುಖಾಂತರ ಮೊನ್ನೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರು ಬಂದಾಗೆ ಕೂಡ ಹೇಳಿದ್ವಿ ಸರ್ ನಮಗೆ. ಯಾಕಂದರೆ C H C P H ಸಿಯಲ್ಲಿ ಕಡ್ಡಾಯವಾಗಿ ನಮಗೆ ಸ್ಪೆಷಲಿಸ್ಟ್ಸು ಮತ್ತು ತಾಲೂಕು ಹಾಸ್ಪಿಟಲ್ಸ್ ಮುಖ್ಯವಾಗಿ ಇವು ಮೂರು ಕಡೆ ಆದರೆ ಸರ್ ನಮ್ಮ ಲೋಡ್ ಎಲ್ಲ ತಾಲೂಕದಲ್ಲೇ ಇರುತ್ತೆ ಸರ್. ಅದ್ರ ಜೊತೆ.